ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 178. ಚಾರ್ವಿ ಕೈಯನ್ನು ಬಿಡದೆ ಅವಳನ್ನೇ ನೋಡುತ್ತಾ, thank you miss ಚಾರ್ವಿ ಅಂತ ಕೈ ಸವರಿ ಕಣ್ಣೊಡ್ದ. ನಯವಾಗಿ ಬಿಡಿಸ್ಕೊಂಡ ಚಾರ್ವಿ ಬಾರದ ನಗುವನ್ನು ಮುಖದಲ್ಲಿ ತರಿಸ್ಕೊಂಡು ಅಲ್ಲಿಂದ ಹಿಂದೆ ಸರಿದ್ಲು. ಎಲ್ಲರೂ ಅವರವರ ಕೆಲಸಕ್ಕೆ ತೆರಳಿದ್ರೆ ಚಾರ್ವಿ ಮಾತ್ರ ವಾಶ್ರೂಮ್ ಹೊಕ್ಕು ಮನಸ್ಸೋ ಇಚ್ಛೆ ಅತ್ಲು. ಹರ್ಷ ಮಧ್ಯಮ ವರ್ಗದ ಹುಡುಗ, ನಾವಿಬ್ಬರು ತುಂಬ ಚೆನ್ನಾಗಿ ಬಾಳಿ ಬದುಕಬೇಕು ಅಂತ ಕನಸು ಕಟ್ಟಿದ್ದೋಳಿಗೆ ಅವಳ ಕನಸಿನ ಗೋಪುರ ಒಂದೇ ಬಾರಿ ನುಚ್ಚು ನೂರಾದ ಅನುಭವ ಆಗ್ತಾಯಿತ್ತು. ಮುಂದೆ, ಯಾಕೆ ಹರ್ಷ ಹೀಗೆ ಮಾಡಿದ್ರಿ? ನನಗೆ ಶ್ರೀಮಂತಿಕೆಯೇ ಬೇಡ ಅಂತ ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದು, ಆದರೆ ನೀವು ಕೂಡ ಅವರ ಸಾಲಲ್ಲೇ ಇದ್ದೀರಾ. ಹಾಗಾದರೆ ನನ್ನ ಬದಲಾದರೂ ಯಾವ ಪ್ರಯೋಜನವೂ ಇಲ್ಲ. ಇನ್ನು ಚಂದ್ರಪಾಲ್ ಮಾವ ಮತ್ತು ಗುಣಶೀಲ ಅತ್ತೆ ಕೂಡ ನೀವು ಶ್ರೀಮಂತನೇ ಅಂತ ತಿಳಿದೇ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಅವ್ರ ಮಗ ನನ್ನನ್ನು ಮದುವೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಶ್ರೀಮಂತಿಕೆ ನೋಡಿ ಬಂದೆ ಅಂತ ಅಂದ್ಕೋತಾರೆ. ನೋ ನೋ, ಹಾಗಾಗಬಾರ್ದು ಅಂತ ಮುಖಕ್ಕೆ ಮತ್ತಷ್ಟು ನೀರನ್ನು ಹಾಕ್ಕೊಂಡು ಏನನ್ನೋ ನಿರ್ಧಾರ ಮಾಡಿದವಳು ತನ್ನ ಡೆಸ್ಕ್ ಕಡೆ ಬಂದು ಕೂತ್ಲು. ಅವಳು ಅಂದ್ಕೊಂಡಂತೆ ಹರ್ಷನಿಂದ ಅವಳಿಗೆ ಬುಲಾವ್ ಬಂದಿತ್ತು. May I come in sir ಅಂತ ಡೋರ್ ನಾಕ್ ಮಾಡಿ ಕೇಳಿದ್ಲು. ಎಸ್ ಪ್ಲೀಸ್ ಕಮ್ ಇನ್ ಅಂತ ಹೇಳ್ದ ಹರ್ಷ. ಒಳಗೆ ಬಂದ ಚಾರ್ವಿ, ಸರ್ ಕರೆದ್ರಂತೆ ಅಂತಂದಾಗ ಅವಳ ಹತ್ರ ಬಂದವನು ಅವಳ ಕೈಯನ್ನು ಹಿಡ್ದ. ಅಲ್ಲೇ ಸೋಫಾ ಮೇಲೆ ಕೂರಿಸ್ಕೊಂಡು, ಚಾರು ಸಾರಿ ಕಣೆ, ಈ ವಿಷಯವನ್ನು ನಾನು ನಿನ್ನ ಹತ್ರ ಹೇಳಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ. ಬಟ್ ನಿನ್ನೆ ನೀನು ಹೇಳ್ದೆ ಅಲ್ವಾ ಶ್ರೀಮಂತಿಕೆಯ ಆಸೆಯೇ ಇಲ್ಲ ಅಂತ, ಆ ಮಾತು ನನ್ನನ್ನು ಕಟ್ ಹಾಕ್ತು ಕಣೆ. Sorry Charu, but I truly love you ಕಣೆ ಅಂತ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೇಳ್ದ. ಅವನ ಕೈಯನ್ನು ನಯವಾಗಿ ಹಿಂದೆ ಸರಿಸಿದ ಚಾರ್ವಿ, it's okay sir, ಪರವಾಗಿಲ್ಲ ಬಿಡಿ, ಇಷ್ಟೆಲ್ಲ ನಾನು ನನ್ನನ್ನು ಬದಲಿಸ್ಕೊಂಡ್ರೂ ಯಾವ ಪ್ರಯೋಜನವೂ ಇಲ್ಲ ಅನ್ನೋ ಹಾಗಾಯಿತು. ಈಗ ಎಲ್ಲರಿಗೂ ನಮ್ಮ ಪ್ರೀತಿಯನ್ನು ತಿಳಿಸಿದ್ರೆ ಏನಾಗತ್ತೆ ಹೇಳಿ? ನೀವು ಶ್ರೀಮಂತ ಅಂತ ನಾನು ನಿಮಗೆ ಬಲೆ ಬೀಸಿದ್ದೀನಿ ಅಂತ ಅಂದ್ಕೋತಾರೆ ಎಲ್ಲರೂ, ಹಾಗೇ ಅಲ್ವಾ? ಹಾಗಾದರೆ ಹಳೆ ಚಾರ್ವಿಗೂ ಹೊಸ ಚಾರ್ವಿಗೂ ಏನು ವ್ಯತ್ಯಾಸ ಇಲ್ವಲ್ಲ ಸರ್ ಅಂತ ಕಣ್ ತುಂಬಿಕೊಂಡ್ಲು. ಚಾರು ಅಂತ ಮತ್ತೆ ಏನನ್ನೋ ಮಾತಾಡೋಕೆ ಮುಂದಾದ ಹರ್ಷನಿಗೆ ಅಂಗೈ ಅಡ್ಡ ಹಿಡಿದ ಚಾರ್ವಿ, ಬೇಡ ಸರ್, ಇನ್ನೇನು ಹೇಳಬೇಡಿ, ನನಗೆ ನನ್ನ ಪಾಡಿಗೆ ಬದುಕೋದಕ್ಕೆ ಬಿಟ್ಬಿಡಿ. ಹಾಗೆ ಮಾಡಿದ್ರೆ ಅಟ್ಲೀಸ್ಟ್ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡಿಕೊಂಡು ಸಾಮಾನ್ಯ ಎಂಪ್ಲಾಯಿ ಆಗಿ ಆದರೂ ಇರ್ತೀನಿ, ಇಲ್ಲದೇ ಇದ್ದರೆ ರಿಸೈನ್ ಮಾಡಿ ಯಾರ ಕಣ್ಣಿಗೂ ಕಾಣದೆ ಎಲ್ಲಿಗಾದರೂ ದೂರ ಹೋಗ್ತೀನಿ ಅಂತ ಹೇಳಿದ್ಲು. ಅವಳ ಮನಸ್ಸಿಗೆ ನೋವಾಗಿದೆ ಅಂತ ತಿಳಿದ ಹರ್ಷ ಸ್ವಲ್ಪ ದಿನ ಅವಳನ್ನು ಅವಳ ಪಾಡಿಗೆ ಬಿಟ್ಬಿಡೋಕೆ ತೀರ್ಮಾನ ಮಾಡ್ದ. ಓಕೆ ಚಾರು, ನಿನ್ನಿಷ್ಟದಂತೆ ಆಗಲಿ, ಆದರೆ ಮೊದಲಿನ ಹಾಗೆ ನೀನೇ ನನ್ನ PA ಆಗಿ ವರ್ಕ್ ಕಂಟಿನ್ಯೂ ಮಾಡಬೇಕು ಅಂತಂದಾಗ ಓಕೆ ಸರ್ ಅಂತ ಅಲ್ಲಿಂದ ಹೊರಟ್ಲು.
ಇವಳನ್ನು ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ ಇದೆ ಅಂತ ತಿಳಿದ ಹರ್ಷ ತನ್ನ ಕೆಲಸದತ್ತ ಗಮನ ಕೊಟ್ಟ. ರಾಜವಂಶಿ ಆಫೀಸಲ್ಲಿ ದಿಶಾಳ ಆಟ ಸದ್ಯಕ್ಕೆ ಮೂಟೆ ಕಟ್ಟಿದ್ಲು. ಆದರೆ ಬೇರೆ ಕಡೆಯಿಂದ ಅವಳ ಕಂತ್ರಿ ಕೆಲಸಕ್ಕೆ ತಯಾರಿ ಮಾಡ್ಕೋತಾ ಇದ್ಲು. ಹೇಯ್, ನಾನು ಹೇಳಿದ ಕೆಲಸ ಏನಾಯಿತು ಅಂತ ಕೇಳ್ತಾ ಇದ್ಲು ದಿಶಾ. ಹಾಂ ಮೇಡಮ್, ನೀವು ಹೇಳಿದ ಕೆಲಸ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪ ಸಮಯ ಕೊಡಿ. ಅದು ಅಲ್ಲದೆ ನಾನು ಈ ಮನೆಯ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾ ಇರೋದು, ಅವರ ಮನೆ ಒಳಗಡೆ ಹೋಗೋಕ್ಕೆ ನನಗೆ ಸಾಧ್ಯ ಇಲ್ಲ. ಇನ್ನು 2-3 ದಿನದ ಒಳಗಡೆ ನೀವು ಹೇಳಿದ ಕೆಲಸ ಮುಗಿಸ್ತೀನಿ ಅಂತ ಹೇಳಿದ್ದ ಆ ಸೆಕ್ಯೂರಿಟಿಯವನು. ಸರಿ, ಮೊದಲು ಆ ಕೆಲಸ ಮಾಡಿ ನನಗೆ ಕಾಲ್ ಮಾಡು, ಮುಂದಿನದು ಏನು ಮಾಡಬೇಕು ಅಂತ ನಾನು ಮಾತಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು ದಿಶಾ. ಚಾರ್ವಿ ತನ್ನ ಡೆಸ್ಕಲ್ಲಿ ಕೂತು ಕೆಲಸ ಮಾಡ್ತಾ ಇರೋವಾಗ ಅವಳಿಗೇ ತಿಳಿದೆ ಅವಳ ಕಣ್ಣುಗಳು ಹರ್ಷನ ಮೊದಲಿದ್ದ ಕ್ಯಾಬಿನ್ ಕಡೆ ಹೋಗ್ತಾ ಇತ್ತು. ಈಗ ಆ ಕ್ಯಾಬಿನ್ ಖಾಲಿಯಾಗಿತ್ತು. ಮನಸ್ಸು ತಡಿದೆ ಹರ್ಷನ ಹಳೇ ಕ್ಯಾಬಿನ್ಗೆ ಹೋಗಿ ಅವನು ಕೂರ್ತಾ ಇದ್ದ ಚೇರನ್ನು ಮುಟ್ಟಿ ಕಣ್ಣೀರಾಗ್ತಾ ಇದ್ಲು. ಸಾರಿ ಹರ್ಷ, ನನಗೆ ಈ ಹರ್ಷನೇ ಬೇಕು, CEO of Patil ಗ್ರೂಪ್ನ ಹರ್ಷ ಬೇಡ ಅಂತ ಕಣ್ಣೀರಾಕಿ ಇದೇ ಕ್ಯಾಬಿನ್ನಲ್ಲಿ ಹೇಗೆಲ್ಲ ಇದ್ವೇವೋ ನಾವು ಅಂತ ನೆನಪು ಮಾಡ್ಕೋತಾ ಇದ್ಲು. ಮುಖ್ಯವಾದ ಫೈಲ್ ಒಂದು ಬೇಕಾಗಿದ್ದರಿಂದ ಅದನ್ನು ತಗೊಂಡು ಹೋಗೋಕೆ ಹರ್ಷನೇ ಅಲ್ಲಿಗೆ ಬಂದಿದ್ದ. ಅವನು ಅಲ್ಲಿಗೆ ಬರ್ಬೋದು ಅನ್ನೋ ಊಹೆಯೂ ಮಾಡಿರದ ಚಾರ್ವಿಗೆ ಹರ್ಷ ಅಲ್ಲಿಗೆ ಬಂದಿದ್ದು ಏನೋ ಒಂದು ರೀತಿ ಮುಜುಗರ ಆಗ್ತಾಯಿತ್ತು. ತಕ್ಷಣವೇ ಅಲ್ಲಿಂದ ಹೊರಡೋಕೆ ನೋಡಿದ್ಲು. ಆದರೆ ಹರ್ಷ ಎಷ್ಟು ಚಾಣಾಕ್ಷ ಅಂತ ಅವಳಿಗೆ ತಿಳಿದಿರಲಿಲ್ಲ. ತಕ್ಷಣವೇ ಅವನು ಕ್ಯಾಬಿನ್ನನ್ನು ಲಾಕ್ ಮಾಡ್ದ. ಸರ್, ಇದೇನು ಮಾಡ್ತಾ ಇದ್ದೀರಾ? ನಾನು ಹೊರಗಡೆ ಹೋಗಬೇಕು, ಪ್ಲೀಸ್ ಡೋರ್ ಓಪನ್ ಮಾಡಿ ಅಂತಂದ್ಲು. ಅವಳನ್ನು ತನ್ನತ್ತ ಎಳೆದು ಗಟ್ಟಿಯಾಗಿ ಅವಳ ಸೊಂಟವನ್ನು ಬಳಸಿದೋನು ಚಾರ್ವಿಯ ಕಣ್ಣಲ್ಲಿ ಕಣ್ಣಿಟ್ಟು, ಇದೇ ನಿನ್ನ ಲಾಸ್ಟ್ ಮಾತಾ ಅಂತ ಕೇಳ್ದ. ಅವನ ಕಣ್ಣಲ್ಲಿ ಅವಳ ಮೇಲಿನ ಅಪಾರ ಪ್ರೀತಿಗೆ ಏನು ಹೇಳಬೇಕು ಅಂತಾನೆ ತಿಳಿತಾ ಇಲ್ಲ ಚಾರ್ವಿಗೆ. ದೃಷ್ಟಿ ಬೇರೆ ಕಡೆ ಹೊರಳಿಸಿ, ಹೌದು ಸರ್, ನನ್ನ ಪ್ರೀತಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಜೀವನ ಮಾಡೋಕೆ ದುಡ್ಡು ಮುಖ್ಯ, ಆದರೆ ದುಡ್ಡಲ್ಲೇ ಅರಮನೆ ಕಟ್ಟಿರೋರಲ್ಲ ಅಂತ ಹೇಳಿದ್ಲು. ಹಾಗಾದರೆ ನಿನಗೆ ನಾನು CEO ಆಗಿರೋದು ಇಷ್ಟ ಇಲ್ಲ ಅಲ್ವಾ ಕೇಳ್ದ ಹರ್ಷ. ನಿಮ್ಮ ಕಂಪ್ನಿಗೆ ನೀವು ಯಾವತ್ತಿದ್ರೂ CEO ಆಗಲೇಬೇಕಲ್ವಾ ಸರ್? ಆದರೆ ನಾನು ಪ್ರೀತಿ ಮಾಡಿದ್ದು ಮಿಡಲ್ ಕ್ಲಾಸ್ ಹರ್ಷನನ್ನು, ಈ CEO ಹರ್ಷನನ್ನು ಅಲ್ಲ. ಸೊ ಪ್ಲೀಸ್ ನನ್ನ ಬಿಡಿ ಅಂತ ಕೇಳ್ಕೊಂಡ್ಲು ಚಾರ್ವಿ. ಅದೇನನ್ನಿಸ್ತೋ ಹರ್ಷನಿಗೆ ಅವಳನ್ನು ಬಿಟ್ಟು, ಸಾರಿ ಮಿಸ್ ಚಾರ್ವಿ, ನನ್ನ ಸುಳ್ಳಿಗೆ ಆಯಸ್ಸು ಕಡಿಮೆ ಅಂತ ಇದನ್ನು ಹೇಳ್ದೆ ಉಳಿದಿದ್ದು ತಪ್ಪು ಅಂತ ನನಗೀಗ ತಿಳಿತು. ಒಳ್ಳೆಯ ಉದ್ದೇಶಕ್ಕೆ ಒಂದು ಸುಳ್ಳನ್ನು ಹೇಳಿದ್ದು ನಿಮ್ಮ ಪ್ರಕಾರ ತಪ್ಪಿರ್ಬೋದು, ಆದರೆ ನನ್ನ ಪ್ರೀತಿಯನ್ನು ಕೂಡ ಅವಮಾನ ಮಾಡಿದ್ರಿ. ಇನ್ಮುಂದೆ ನಿಮ್ಮಿಷ್ಟ, ಬಟ್ ಒಂದಂತೂ ಸತ್ಯ, ನನ್ನ ಜೀವನಕ್ಕೆ ಚಾರ್ವಿಯೇ ಮೊದಲು, ಅವಳೇ ಕೊನೆ ಅಂತ ಫೈಲ್ ತಗೊಂಡು ಹೋದ ಹರ್ಷ. ಅವನ ಮಾತುಗಳನ್ನು ಕೇಳಿದ ಚಾರ್ವಿ ನಿಂತಲ್ಲೇ ಕುಸಿದು ಕೂತ್ಲು.
ಹರ್ಷನನ್ನು ಬಿಟ್ಕೊಡೋಕೆ ಮನಸ್ಸಿಲ್ಲ. ಆದರೆ ರಾಜವಂಶಿ ಬಂಗ್ಲೆಲಿ ಈಗ ನನ್ನನ್ನು ಮೊದಲಿನ ದುರಹಂಕಾರಿ ಚಾರ್ವಿ ಅಂತಾನೆ ತಿಳಿಯುತ್ತಾರೆ. ಮೊದಲಿನಿಂದಲೂ ನನಗೆ ಶ್ರೀಮಂತದ ಹುಚ್ಚಿತ್ತು. ಈಗ ಹರ್ಷನ ಮೂಲಕ ಅದನ್ನು ನೆರವೇರಿಸ್ಕೊಳ್ತಾ ಇದ್ದಾಳೆ ಅಂತ ತಿಳಿದ್ರೆ ಬೇಡ ಬೇಡ, ನಾನು ಕೂಡ ಜೀವನದಲ್ಲಿ ಹೀಗೆ ಹರ್ಷನ ಜೊತೆ ಇದ್ದ ಗಳಿಗೆಯನ್ನು ನೆನಪು ಮಾಡಿಕೊಂಡು ಒಂಟಿಯಾಗಿರೋ ಜೀವನವನ್ನು ಸವಿಬೇಕು ಅಂತ ನಿರ್ಧಾರ ಮಾಡಿದ್ಲು. ಸಂಜೆ ಮನೆಗೆ ಬಂದ ಧೃತಿ, ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋಕೆ ಜನ ಇದ್ದಾರೆ, ಆದರೆ ನಮ್ಮ ವಾರ್ಡ್ರೋಬ್ನಲ್ಲಿ ಇರೋ ಬಟ್ಟೆಗಳನ್ನು ಕ್ಲೀನ್ ಮಾಡೋಕೆ ನಾನೇ ಬರಬೇಕು. ಮದುವೆಯಾದ ನಂತರ ಈ ಮನೆಯಲ್ಲಿ ದುಷ್ಯಂತ್ ಮಲಗಿದ ನಂತರ ಬಂದು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ. ಆದರೆ ಈಗ ಯಪ್ಪಾ ಸಾಕು ಸಾಕಾಗಿದೆ ಅಂತ ಅಂದ್ಕೊಳ್ತಾ ದುಷ್ಯಂತ್ನ ಬಟ್ಟೆಗಳನ್ನು ತೆಗೆದು ಜೋಡಿಸ್ತಾ ಇದ್ಲು ಧೃತಿ. ಏನು ಮೇಡಮ್ ಅವರು ನನ್ನ ಬಗ್ಗೆ ಏನೋ ಬೈಯೋ ಹಾಗಿದೆ ನಿಮ್ಮ ವಾಯ್ಸ್ ಟೋನು ಅಂತ ಹೇಳುತ್ತಾ ಬಂದ ದುಷ್ಯಂತ್ ಅವಳನ್ನು ಹಿಂದಿನಿಂದ ತಪ್ಕೊಂಡ. ಹಾಂ ಹೌದು ರಾಯ್ರೆ, ಮತ್ತಿನ್ನೇನು, ನಾನು ಎಷ್ಟು ಬಾರಿ ಬಟ್ಟೆ ಜೋಡಿಸಿಟ್ರೂ ಒಂದು ವಾರಕ್ಕೆಲ್ಲ ಹೀಗೆ ಆಗುತ್ತಲ್ಲ, ಅದಕ್ಕೆ ಬೈತಾ ಇದ್ದೆ. ನಿಮಗೆ ಗೊತ್ತಾ ರೀ, ನಾನು ಈ ಮನೆಗೆ ಬಂದ ಹೊಸದ್ರಲ್ಲಿ ಮನೆಯ ಎಲ್ಲ ಕೆಲಸಗಳನ್ನು ಮಾಡುವಾಗ ಕೆಲಸ ಅಂತ ಮಾಡ್ತಾ ಇದ್ದೆ. ಆದರೆ ಮಧ್ಯರಾತ್ರಿ ನಿಮ್ಮ ರೂಮಿಗೆ ಬಂದು ನಿಮ್ಮ ರೂಮನ್ನು ಕ್ಲೀನ್ ಮಾಡಿ ಹುಣ್ಣಿಮೆ ದಿನ ದೇವಸ್ಥಾನದಲ್ಲಿ ಮಾಡಿಸಿದ ಪೂಜೆಯ ಭಸ್ಮವನ್ನು ತಂದು ನಿಮ್ಮ ಹಣೆಗೆ ಇಡ್ತಾ ಇದ್ದಾಗ ನನಗೆ ಅದೆಷ್ಟು ಖುಷಿಯಾಗ್ತಾ ಇತ್ತು ಅಂತಂದಾಗ ಅವಳನ್ನೇ ಬೆರಗುಗಣ್ಣಿಂದ ನೋಡ್ದ ದುಷ್ಯಂತ್. ಅವನಿಗೆ ಈ ವಿಷಯ ಹೊಸದು. ವಾಟ್, ಹಾಗಾದರೆ ಆಗೆಲ್ಲ ನನ್ನ ರೂಮ್ ಕ್ಲೀನ್ ಮಾಡ್ತಾ ಇದ್ದೋಳು ನೀನೇನಾ ಕೇಳ್ದ ದುಷ್ಯಂತ್. ಅಂದರೆ ನನ್ನ ರೂಮ್ ಯಾವಾಗಲೂ ಕ್ಲೀನಾಗಿರೋಕೆ ಕಾರಣ ನೀನೇನಾ ಅಂತ ಕೇಳ್ದ. ಹೌದು, ಮತ್ತೆ ಇನ್ಯಾರು ನನ್ನ ಗಂಡನ ರೂಮಿಗೆ ಕಾಲಿಡೋ ಸಾಹಸ ಮಾಡ್ತಾರೆ ಅಂತಂದ್ಲು ಸೊಂಟದ ಮೇಲೆ ಕೈ ಹೊತ್ತು. ಹಲೋ ಮೇಡಮ್, ಸಮಾಧಾನ ಸಮಾಧಾನ, ಆಗೆಲ್ಲ ನನ್ನಮ್ಮ ಕೂಡ ಬರ್ತಾಯಿದ್ರು, ಅವರೇ ಮಾಡಿರ್ತಾರೆ ಅಂತ ಅಂದ್ಕೊಳ್ತಿದ್ದೆ ಅಂತಂದ. ಓಹ್ ಹೌದಾ, ಹಾಗಾದರೆ ಈಗಲೂ ಅವರನ್ನೇ ಕರೀರಿ ಅಂತ ಮುಂದೆ ಹೋಗಿ ಅತ್ತೆ ಅನ್ನೋ ಅಷ್ಟರಲ್ಲಿ ಅವಳ ಬಾಯನ್ನು ಮುಚ್ಚಿದ ದುಷ್ಯಂತ್. ಹನಿ, ಈಗೀಗ ನೀನು ತುಂಬ ಕಾಡಿಸ್ತೀಯ ಕಣೆ, ಈಗ ನೀನೇ ಎಲ್ಲವನ್ನ ಕ್ಲೀನ್ ಮಾಡೆ. ಅಮ್ಮ ಬಂದರೆ ನನ್ನ ಮೈ ಮೇಲೆ ಬಾಸುಂಡೆಗಳಂತೂ ಕನ್ಫರ್ಮ್ ಗೊತ್ತಾ, ಕತ್ತೆಗೆ ವಯಸ್ಸಾದ ಹಾಗಾಗಿದೆ, ಮೈ ಬೆಳೆಸ್ಕೊಂಡಿದೆಯೇ ಹೊರತು ಬಟ್ಟೆಯನ್ನು ಸರಿಯಾಗಿ ಇಟ್ಕೊಳ್ಳೋಕೆ ಬರೋಲ್ಲ ಅಂತ ಮನೆಗೆ ಎಲ್ಲ ಕೆಲಸದವರಿಗೂ ಕೇಳೋ ಹಾಗೆ ಬೈತಾರೆ ಅಂತಂದಾಗ ಅವನ ಮುದ್ದಾದ ಮಗುವಿನ ಮುಖಕ್ಕೆ ಮನಸ್ಸಾರೆ ನಕ್ಳು. ಅವಳ ನಗುವಲ್ಲಿ ತನ್ನನ್ನೇ ತನ್ನ ಮರೆತ ದುಷ್ಯಂತ್. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅಧರದ ಜೇನನ್ನು ಹೀರುವ ಕಾರ್ಯಕ್ಕೆ ಸಜ್ಜಾದ. ತನ್ನವನ ಮೃದು ದಾಳಿಗೆ ಸೋತ ಧೃತಿ ಕೂಡ ಅವನಿಗೆ ಸ್ಪಂದಿಸಿದ್ಲು. ಎಷ್ಟೋ ಹೊತ್ತಿನ ನಂತರ ಇಬ್ಬರು ಸರಿದ್ರು. ನಾಚಿಕೆಯ ಮುದ್ದೆಯಾಗಿದ್ಲು ಧೃತಿ.
ರೀ, ಈ ಬಟ್ಟೆಗಳಲ್ಲಿ ಯಾವುದೆಲ್ಲ ನೀವು ಹಾಕೋದಿಲ್ಲ ಅದನ್ನೆಲ್ಲ ಒಂದು ಕಡೆ ಇಡಿ, ಯಾರಿಗಾದರೂ ಕೊಡೋಣ, ಅವರಾದರೂ ಹಾಕೋತಾರೆ ಅಂತ ಹೇಳಿದ್ಲು. ದುಷ್ಯಂತ್ ಕೆಲವೊಂದು ಬಟ್ಟೆಗಳನ್ನು ಬೇಡ ಅಂತ ವಿಂಗಡಿಸ್ದ. ಅದನ್ನು ಬಿಟ್ಟು ಉಳಿದ ಎಲ್ಲ ಬಟ್ಟೆಗಳನ್ನು ಇಬ್ಬರು ಸೇರಿ ಜೋಡಿಸಿಟ್ರು. ಗಾರ್ಡನಿಂಗ್ ಮಾಡೋ ಕೆಲಸದವರನ್ನು ಕರೆದ ಧೃತಿ, ಈ ಬಟ್ಟೆಗಳು ನಿಮಗೆ ಸರಿಯಾಗ್ಬೋದು ಅಣ್ಣ, ತಗೊಳ್ಳಿ ಹಾಕ್ಕೊಳ್ಳಿ ಅಂತ ಕೊಟ್ಲು. ಅವರು ಕೂಡ ಖುಷಿಯಾಗೆ ತಗೊಂಡು ಈ ಬಟ್ಟೆಗಳಲ್ಲಿ ಕೆಲವೊಂದು ಮೊಮ್ಮಗನಿಗೆ ಆಗುತ್ ಕಣವ, ಅವನಿಗೆ ಕೊಟ್ಟರೆ ಸಂತೋಷ ಪಡ್ತಾನೆ ಅಂತ ಹೇಳಿದ್ರು. ಎಲ್ಲರೂ ಸ್ವಲ್ಪ ಚಾರ್ವಿಗೆ ಬುದ್ಧಿ ಹೇಳಿ ಹರ್ಷನನ್ನು ಒಪ್ಕೊಳ್ಳೋಕೆ, ಇಲ್ಲಾಂದರೆ ಇಬ್ಬರನ್ನು ಬೇರೆ ಮಾಡ್ತೀನಿ ಅಷ್ಟೇ. ಹೇಗೆ ಬೇರೆ ಮಾಡಬೇಕಾ ಅಥವಾ ಒಂದು ಮಾಡಬೇಕಾ? ನಿಮ್ಮ ಅತ್ಯಮೂಲ್ಯವಾದ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.